Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ತಮ್ಮನೇಲಿ ನೋಡಿ ನಿಮಗಾಗಲೇ ಗೊತ್ತಾಗಿರಬೇಕು. ಎಸ್ ಹೌದು, ಗಂಡನ ಪರ್ಸ್ನಲ್ಲಿ ದುಡ್ಡು ತಗೋಬೇಕಾದ್ರೆ ಎಷ್ಟು ಜನ ಸಿಗ ಹಾಕ್ಕೊಂಡಿದ್ದೀರಾ? ನಾನು ಸಿಗ ಹಾಕ್ಕೊಂಡಿದ್ದೀನಿ. ಆದರೆ ನಮ್ಮ ರೀಸನ್ ಜೆನ್ಯೂನ್ ಆಗಿ ಇದ್ದರೆ ಮಾತ್ರ ನಾವು ಅವರನ್ನು ಫೇಸ್ ಮಾಡ್ಬೋದು. ಆದರೆ ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು, ಅವರು ಯಾವ್ಯಾವ ಕಮಿಟ್ಮೆಂಟ್ಗೆ ಅನ್ನುವಂತಹ ದುಡ್ಡನ್ನು ಇಟ್ಕೊಂಡಿರ್ತಾರೆ ಅನ್ನೋದನ್ನ ಫಸ್ಟು ನಾವು ತಿಳ್ಕೋಬೇಕು. ಓಕೆನಾ? ಈ ವಿಡಿಯೋ ನಿಮಗಂತೂ ಹೆಲ್ಪ್ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಹೆಲ್ಪ್ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನೂ ಯಾರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಎಸ್ ಹೌದು, ಎಂಥ ದೊಡ್ಡ ದೊಡ್ಡ ವ್ಯಕ್ತಿನೇ ಆದರೂ ಅಷ್ಟೇ ಗಂಡನ ಜೇಬಿಗೆ ಕತ್ತರಿ ಹಾಕೋದಂತೂ ನಿಜ. ಎಷ್ಟು ಜನ ಒಪ್ಕೋತೀರಾ? ಇಲ್ಲಪ್ಪ ನಾವು ಇಂಡಿಪೆಂಡೆಂಟ್ ಆಗಿದ್ದೀವಿ, ನಾವು ಮುಟ್ಟಕ್ಕೆ ಹೋಗಲ್ಲ ಅಂತ ಕೆಲವರು ಇರ್ತಾರೆ. ಸೊ ಅವ್ರ ಬಗ್ಗೆ ನಾನು ಏನೂ ಹೇಳ್ತಿಲ್ಲ. ಸೊ ಗೃಹಿಣಿಯರು, ಹೌಸ್ ವೈಫ್ ಕೆಲವರು ಅಂದರೆ ಒಂದು ಹಂಡ್ರೆಡಿಗೆ ಸಿಕ್ಸ್ಟಿ ಪರ್ಸೆಂಟ್ ತಗೋತಾರೆ. ಓಕೆ, ನಾನು ಕೂಡ ತಗೊತೀನಿ, ತಗೊಳ್ಳಲ್ಲ ಅಂತ ಅಲ್ಲ, ಬಟ್ ನಾನು ಹೇಳಿ ತಗೊತೀನಿ. ಯಾಕಂದರೆ ನಾನು ಈ ವಿಡಿಯೋ ಮಾಡೋದಕ್ಕೆ ಏನಪ್ಪ ರೀಸನ್ನು ಅಂತ ಅಂದರೆ, ಒಂದು ಸ್ಟೋರಿ ನನಗೆ ಇನ್ಸ್ಪೈರ್ ಮಾಡಿ ನಾನು ಇತ್ತೀಚಿನ ದಿನಗಳಲ್ಲಿ ಹೇಳಿಬಿಟ್ಟು ತಗೋತಾ ಇದ್ದೀನಿ. ಸೊ ಹಸ್ಬೆಂಡು ಒಂದು ಎಷ್ಟು ಒಂದು ಒಂದೂವರೆನೋ ಎರಡು ಸಾವಿರ ತಂದಿರ್ತಾರೆ, ಇಲ್ಲ ಸಾವಿರದ ಏಳ್ನೂರೇನೋ ಇರುತ್ತೆ ಪರ್ಸ್ನಲ್ಲಿ. ಸೊ ಸಾವಿರದ ಏಳ್ನೂರು ಸಾವಿರದ ಐನೂರು ಕಮಿಟ್ಮೆಂಟ್ಗೆ ಅಂತ ಇಟ್ಕೊಂಡಿರ್ತಾರೆ. ಸೊ ಇನ್ನು ಮುನ್ನೂರು ಖರ್ಚಿಗೆ ಅಂತ ಇಟ್ಕೊಂಡಿರ್ತಾರೆ. ಇದು ಆ್ಯಕ್ಚುಲಿ ನನಗೊಬ್ಬರು ಸ್ಟೋರಿ ಹೇಳಿದ್ದು, ಸೊ ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ತ್ರೀ ಹಂಡ್ರೆಡ್ ರುಪೀಸು ಇವ್ರು ಏನು ಮಾಡಿಬಿಟ್ರು, ಟೂ ಹಂಡ್ರೆಡ್ ಒಂದು ನೋಟ್ ಇದೆಯಲ್ಲ ತೊಗೊಂಬಿಡೋಣ, ಇನ್ನು ಅಷ್ಟೊಂದು ದುಡ್ಡಿದೆ, ಸೊ ಅವ್ರಿಗೆ ಯೂಟಿಲೈಸ್ ಆಗುತ್ತೆ ಅಂತ. ಬಟ್ ವೈಫ್ಗೆ ಗೊತ್ತಿರಲಿಲ್ಲ, ಒಂದೂವರೆ ಸಾವಿರ ಕಮಿಟ್ಮೆಂಟ್ಗೆ ಹೋಗುತ್ತೆ, ಅವ್ರಿಗೆ ಉಳಿಯೋದು ಇನ್ನು ಮುನ್ನೂರು ರೂಪಾಯಿ ಅಂತ ಅವರಿಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅವ್ರು ಅದರಲ್ಲಿ ಏನು ಮಾಡಿದ್ರು, ಟೂ ಹಂಡ್ರೆಡ್ ರುಪೀಸ್ ತೊಗೊಂಬಿಟ್ರು. ಸೊ ಹಸ್ಬೆಂಡ್ ಅವಾಗ ನೋಡ್ಕೊಂಡಿಲ್ಲ, ಮನೆಯೆಲ್ಲ ಹೊರಗೆ ಹೋದ್ಮೇಲೆ ಅವ್ರು ನೋಡಿದ್ದಾರೆ. ಸೊ ಅಲ್ಲಿ ಕಮಿಟ್ಮೆಂಟ್ಗೆ ಒಂದೂವರೆ ಸಾವಿರ ಕೊಟ್ಟರು, ಇನ್ನು ತ್ರೀ ಹಂಡ್ರೆಡ್ ಮಿಕ್ಕಬೇಕಲ್ಲ, ಸೊ ಮಿಕ್ಕಿಲ್ಲ, ಇನ್ನು ಹಂಡ್ರೆಡ್ ರುಪೀಸ್ ಅಷ್ಟೇ ಮಿಕ್ಕಿರೋದು ಅಂತ ಅಂದು ಒಂದ್ಸಲಿ ಕೇಳೋಣ ಅಂತ ಕೇಳ್ತಾರೆ. ಸೊ ಹೌದು ಎತ್ಕೊಂಡೆ ಅಂತ ಇವ್ರು ಹೇಳಿದರೆ ತಪ್ಪು ಅನ್ನಿಸ್ತಾ ಇರಲಿಲ್ಲ. ಬಟ್ ಆ ಟೂ ಹಂಡ್ರೆಡ್ ರುಪೀಸ್ ಹೋಯ್ತು ಅಂತ ಕಳ್ದಾಕೊಂಡೆ ಅನ್ನುವಂತಹ ಒಂದು ಬೇಜಾರು ಅವ್ರಿಗೆ ಒಂದು ಕಡೆ ಆದರೆ, ಇನ್ಯಾರು ತಗೊಂಡಿರ್ಬೋದು ಅಂತ ಅವರ ಕೋ ಏನು ಆಫೀಸಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರ ಮೇಲೆ ಒಂದು ಸಂಶಯ ಅನ್ನೋದು ಬರುತ್ತೆ. ಸೊ ಓಕೆ, ಅಲ್ಲಿಗೆ ಅವ್ರಿಗೆ ಸಂಶಯ ಅನ್ನೋದು ಮೂಡಾಗಿದೆ.
ಜೊತೇಲಿ ಕೆಲಸ ಮಾಡೋರ ಮೇಲೆ. ಓಕೆ, ನನ್ನ ಪರ್ಸನ್ನು ನಾನು ಇಲ್ಲೇ ಇಟ್ಟಿದ್ದೆ, ಒಂದು ಸ ಒಂದೂವರೆ ಸಾವಿರ ರೂಪಾಯಿ ನಾನು ಕೆಳಗೆ ಕೊಟ್ಟು ಬರೋ ಅಷ್ಟರಲ್ಲಿ ಇಲ್ಲಿ ಇನ್ನೂರು ರೂಪಾಯಿ ಇಲ್ಲ ಅಂತ ಅಂದ್ಕೊಂಡು ಅವರಲ್ಲಿಗೆ ಬಿಟ್ಬಿಡ್ತಾರೆ. ಓಕೆ, ಮನೆಗೆ ಬರ್ತಾರೆ. ಆವಾಗ ಅವತ್ತಿನ ದಿನವೂ ಏನೂ ಹೇಳಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಪರ್ಸನ್ ಎಲ್ಲೂ ಬಿಟ್ಟು ಹೋಗ್ತಿರ್ಲಿಲ್ಲ, ಅವರು ತೊಗೊಂಡು ಹೋಗ್ತಾಯಿದ್ರು. ಇನ್ನು ನೆಕ್ಸ್ಟ್ ಅವ್ರ ವೈಫಿಗೆ ಹೇಳ್ತಾರೆ, ನೆಕ್ಸ್ಟ್ ಎಲ್ಲ ಇನ್ನು ಟೂ ಡೇಸ್ ಆದಮೇಲೆ ನೋಡು ಈ ರೀತಿಯಾಗಿ ಸಾವಿರದ ಎಷ್ಟು ಇಟ್ಟಿದ್ದೆ ನಾನು, ಎಂಟುನೂರು ರೂಪಾಯಿ ಏನೋ, ಅದರಲ್ಲಿ ಒಂದೂವರೆ ಸಾವಿರ ನನಗೇನೋ ಕಮಿಟ್ಮೆಂಟ್ ಇತ್ತು, ನಾನು ಕೊಟ್ಬಿಟ್ಟೆ, ಇನ್ನು ತ್ರೀ ಹಂಡ್ರೆಡ್ ಮಿಕ್ಕಬೇಕಿತ್ತು, ಟೂ ಹಂಡ್ರೆಡ್ ಈ ಥರ ಇಟ್ಟಿದ್ದೆ, ತೊಗೊಂಬಿಟ್ಟಿದ್ದಾರೆ, ನಾನು ಹಿಂಗೆ ಅಂತ ಅವರು ಅಂದ್ಕೊಂಡೇ ಇರಲಿಲ್ಲ ಅಂತ ಆಯಿತು. ಸೊ ಇವಾಗ ಇವ್ರು ಏನು ನಾನು ತಗೊಂಡೆ ಅಂತ ಅಂದ್ಕೊಳ್ಳೋಂಗೂ ಇಲ್ಲ, ಹೇಳೋ ಹಾಗೂ ಇಲ್ಲ, ಇನ್ನು ಅವ್ರದ್ದು ತಪ್ಪಲ್ಲ ಅಂತನೂ ಅಲ್ಲ. ಇವಾಗ ಇವ್ರು ನಾನು ತಗೊಂಡಿದ್ದೆ ಅಂತ ಅಂದರೆ ನೋಡ್ದ ಅಂದರೆ ಅವ್ರು ಅವಳು ಅವ್ರ ಬಗ್ಗೆ ಹೇಳಿದ್ರೂ ಇವಳು ಸುಮ್ಮನಿದ್ದಾಳೆ ಅಂತ ಇವ್ರ ಮೇಲೆ ತಪ್ಪು ಅಭಿಪ್ರಾಯ ಬರುತ್ತೆ, ಅಂದರೆ ವೈಫ್ ಮೇಲೆ ತಪ್ಪು ಅಭಿಪ್ರಾಯ ಬರುತ್ತೆ. ಟೂ ಹಂಡ್ರೆಡ್ ರುಪೀಸ್ ತಗೊಂಡಿದ್ದೆ ಅಂತ ಅವತ್ತೇ ಹೇಳಿದ್ದಿದ್ರೆ ಏನಾಗ್ತಿರ್ಲಿಲ್ಲ, ಅದೇ ಅವ್ರ ಮೇಲೆ ಹೇಳಾದಮೇಲೆ ಇವಳು ಈ ಥರ ಅಂದ್ಲಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಇವರು ಹೇಳಿಲ್ಲ. ಓಕೆನಾ, ನನಗೆ ಹೇಳ್ದವರು ಹೇಳಲಿಲ್ಲ. ಇನ್ನು ಹಂಡ್ರೆಡ್ ರುಪೀಸ್ ಮಿಕ್ಕಿತ್ತು. ಸೊ ಇದು ಒಂದು ಇನ್ಸಿಡೆಂಟ್. ಒಂದು ಬಾಯಲ್ಲಿ ಹೇಳ್ಕೊಳ್ಳೋಕ್ಕೂ ಆಗಲಿಲ್ಲ ಗಂಡಂಗೆ, ಮಿಸ್ಸಸ್ಸು. ಹಾಗೆ ಫ್ರೆಂಡ್ ಮೇಲೆ ಒಂದು ಡೌಟ್ ಅಂತ ಬಂತು, ಫ್ರೆಂಡ್ ಅಲ್ಲ, ಸೊ ಜೊತೇಲಿ ಕೆಲಸ ಮಾಡೋರ ಮೇಲೆ ಒಂದು ಡೌಟ್, ಸಂಶಯ ಅನ್ನೋದು ಇತ್ತು. ಆ ಸಂಶಯ ಎಲ್ಲಿವರೆಗೂ ಇರುತ್ತೆ? ಮುಂದಿನ ದಿನಗಳಲ್ಲಿ ಅವ್ರು ಯಾವ ಕಾರಣಕ್ಕೂ ಯಾರನ್ನೂ ನಂಬಲ್ಲ. ಸೊ ಅಲ್ಲಿವರೆಗೂ ಆಗೋಗ್ಬಿಡುತ್ತೆ ಅಲ್ವಾ. ಸೊ ಫ್ರೆಂಡ್ ಅಂತಲೇ ಅಲ್ಲ, ಅವರು ಫ್ರೆಂಡು ಅಂತಲೂ ಡೌಟ್ ಪಟ್ಟರು. ಹಾಗೆ ಅಲ್ಲಿ ಕಸ ಗುಡಿಸೋರು ಯಾರು ತೊಗೊಂಡಿದ್ದಾರಾ ಅನ್ನೋದು ಕೂಡ ಕೆಲವೊಂದೊಂದು ಸಂಶಯ ಇತ್ತು ಅವ್ರ ಮೇಲೆ, ಕೆಲವ್ರ ಮೇಲೆ. ಸೊ ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಸೊ ಮಿಸ್ಕಮ್ಯುನಿಕೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತಗೋಬೇಕಾದ್ರೆ ನೋಡಿ ಮಾಡಿ, ಅವ್ರಿಗೇನಾದ್ರು ನೀಡಿದೆಯಾ ಅಂತ ನೋಡಿ ತಗೊಳ್ಳಿ. ಅವ್ರಿಗೇನಾದ್ರು ಕಮಿಟ್ಮೆಂಟ್ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಬೇರೆಯವರ ಸಂಬಂಧ ನೀವು ತಗೊಂಡಿರೋ ಅಮೌಂಟಿಂದ ಕಳಿಬಾರ್ದು, ಓಕೆನಾ. ಅವರ ಅವರ ಸಂಬಂಧ ಎಷ್ಟು ಚೆನ್ನಾಗಿರ್ತಿತ್ತೋ ಏನೋ ಆ ತಪ್ಪಿನಿಂದ, ತಪ್ಪಾಗಿರಲಿಲ್ಲ ಅಂದಿದ್ರೆ ಅಲ್ವಾ. ಸೊ ಯಾವುದೇ ಒಂದು ಏನಾದರೂ ತೊಗೊಬೇಕು ಗಂಡನ ಪರ್ಸಿಂದ ಅಂತ ಅಂದ್ರೂ ಕೂಡ ಒಂದ್ಸಲಿ ಹೇಳಿಬಿಡಿ, ಓಕೆನಾ. ಪರ್ಮಿಷನ್ ತಗೊಳ್ಳಿ ಅಂತ ನಾನು ಹೇಳ್ತಿಲ್ಲ, ತಗೊಂಡಿದ್ದೀನಿ ಇಂಥ ವಿಷಯಕ್ಕೆ ಬೇಕು ಅಂತ ಹೇಳಿಬಿಟ್ಟು ನೀವು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಪುಟ್ಟ ಸ್ಟೋರಿಯಲ್ಲಿ ಎಲ್ಲ ಪ್ರತಿಯೊಂದು ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಅರ್ಥ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ, ಇದು ನಿಮಗೂ ಕೂಡ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.